ಎಲ್ಲ ಅಭಿಮಾನಿ ದೇವರಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel. ಮತ್ತೆ ಇವತ್ತೀಗ ಮೈಸೂರಿಂದ ನಾವು ಬೆಂಗಳೂರಿಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದಿದ್ದೀವಿ. ಕಾರಣ ಏನು ಅಂತಂದ್ರೆ, ಸಿಜಿಕೆ ರಂಗಗೌರವನ ನಮ್ಮ ಮೈಸೂರಿನ ಹವ್ಯಾಸಿ ರಂಗಕರ್ಮಿಗಳ ವೇದಿಕೆಯ ಅಧ್ಯಕ್ಷರಾದ ರಾಜೇಶ್ ತಲಕಾಡ್ ಅವ್ರಿಗೆ ಇವತ್ತು ಸಿಜಿಕೆ ಹೆಸರಿನಲ್ಲಿ ಒಂದು ರಂಗಗೌರವ ಮಾಡ್ತಾ ಇದ್ದಾರೆ. ಆ ರಂಗಗೌರವಕ್ಕೋಸ್ಕರ ನಾವೀಗ ನಮ್ಮ ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದಿದ್ದೀವಿ. ಬನ್ನಿ, ಇಡೀ ರವೀಂದ್ರ ಕಲಾಕ್ಷೇತ್ರನ ತೋರಿಸ್ತೀನಿ.
ನೋಡಿ, ಇದೇನೇ ರವೀಂದ್ರ ಕಲಾಕ್ಷೇತ್ರ. ಎಷ್ಟು ದೊಡ್ಡದಾಗಿದೆ. ಒಳಗಡೆ ಸಭಾಂಗಣನೂ ಕೂಡ ಅಷ್ಟೇ ದೊಡ್ಡದಾಗಿದೆ. ಇದು JC road. JC road ಎದುರುಗಡೆ ರವೀಂದ್ರ ಕಲಾಕ್ಷೇತ್ರ ಇದೆ. ಈ ರವೀಂದ್ರ ಕಲಾಕ್ಷೇತ್ರಕ್ಕೂ ನಮಗೂ ಒಂದು ಅವಿನಾಭಾವ ಸಂಬಂಧ ಐತೆ. ಈ ಸ್ಟೇಜ್ ಮೇಲೆ ನಾಟಕ ಮಾಡೋಕ್ಕೆ ಸುಮಾರು ಸಲ ಬಂದಿದ್ದೀವಿ. ಬಟ್ ಆದರೆ ನಾನು ಪರ್ವ ನಾಟಕ ಮಾಡೋಕ್ಕೆ ಬಂದಿದ್ದಾಗ ಇಲ್ಲಿ ನನಗೆ ಸಿಕ್ಕಂಥ ಎಕ್ಸ್ಪೀರಿಯನ್ಸೇ ಬೇರೆ. ರವೀಂದ್ರನಾಥ್ ಠಾಗೋರ್ ಅವ್ರನ್ನ ಇಲ್ಲಿ ಇರಿಸಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದ ಹಿಂದ್ಗಡೆ, ಅಂದರೆ ಅದರ ಬ್ಯಾಕ್ ಸೈಡು ಇನ್ನೂ ಒಂದು ವೇದಿಕೆ ಇದೆ, ಸಂಸ ಅಂತ ಅಂದ್ಬಿಟ್ಟು. ಇದು ಒಂಥರ ಓಪನ್ ರಂಗಮಂದಿರ. ನಮ್ಮ ವನರಂಗ ಇದೆಯಲ್ಲ, ಆ ಥರ ಓಪನ್ ಆಗಿರುತ್ತೆ. ನೋಡಿ, ಇಲ್ಲಿ ಸ್ಟೇಜು, ಈ ಕಡೆ ಆಡಿಯನ್ಸು. ನಾವು ಇಲ್ಲೂ ಕೂಡ ನಾಟಕಗಳನ್ನ ಮಾಡಿದ್ದೀವಿ. ಇಲ್ಲಿ ನಾಟಕ ಮಾಡಿದಾಗ ಸಿಕ್ಕಿರೋ ಎಕ್ಸ್ಪೀರಿಯನ್ಸು ಸೂಪರು. ಮತ್ತು ನಾವು ಇಲ್ಲಿ ಅಡ್ಡಾಂಡ ಸಿ ಕಾರ್ಯಪ್ಪವರು ನಿರ್ದೇಶನ ಮಾಡಿರ್ತಕ್ಕಂತಹ ಅಲಗಲಿ ಬೇಡರು ಆ ನಾಟಕನ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಈಗ ಏನು ನೋಡ್ತಾ ಇದ್ದೀರಿ, ಈ ಸಂಸಾ ರಂಗಮಂದಿರದಲ್ಲೇ ಹಲವಾರು ರಂಗ ದಿಗ್ಗಜರು, ಅಂದರೆ ಕಾರ್ನಾಡ್ರು, ನಿಮಗೆಲ್ಲ ಒಂದು ಸ್ವಲ್ಪ ತಿಳಿದಿರೋ ಹಾಗೆ ಹೇಳ್ಬೋದು ಅಂತಂದರೆ ಕಾರ್ನಾಡ್ರು, ಮತ್ತು ಇಲ್ಲಿ ಶಂಕರ್ನಾಗೂರು, ಮತ್ತು ಹವ್ಯಾಸಿ ರಂಗಕರ್ಮಿಗಳಾಗಿ, ಅಂದರೆ ರಂಗಕರ್ಮಿಗಳಾಗಿ ಯಾರ್ಯಾರ್ಯಾರು ದುಡ್ದಿದಾರೋ ಅವರೆಲ್ಲ ಕೂಡ ಒಂದು ಸಾರಿ ಈ ಸಂಸಾರ ರಂಗಮಂದಿರದಲ್ಲಿ ಕೂತು ಡಿಸ್ಕಷನ್ ಮಾಡಿ ಅವರ ಸ್ಕ್ರಿಪ್ಟ್ ಆಗಿರ್ಬೋದು, ಮತ್ತು ನಾಟಕದ ಚರ್ಚೆಗಳಾಗಿರ್ಬೋದು, ಮತ್ತು ನಾಟಕ ಮಾಡೋದಾಗಿರ್ಬೋದು, ಇವೆಲ್ಲ ಕೂಡ ಇಲ್ಲಿ ಮಾಡಿದ್ದಾರೆ. ಇದು ಸಂಸಾ ಪಕ್ಕದಲ್ಲಿರೋ ಕನ್ನಡ ಭವನ. ಇದನ್ನು ನಯನ ರಂಗಮಂದಿರ ಅಂತಾರೆ. ಇಲ್ಲಿ ಇವತ್ತು ಕಾರ್ಯಕ್ರಮ ಇರೋದು ರಂಗಚಂದಿರ ಅನ್ನೋ ಒಂದು ತಂಡ ಒಡನಾಡಿ ಬಂದು ಸಿಜಿಕೆ 75ನೇ ವರ್ಷದ ಮಾಸದ ನೆನಪು ಸರಣಿ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ಹಲವಾರು ರಂಗ ದಿಗ್ಗಜರು ಈ ಒಂದು ಕಾರ್ಯಕ್ರಮಕ್ಕೆ ಸೇರಿದ್ದಾರೆ. ಆ ಯಾರ್ಯಾರಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನಿಜವಾಗ್ಲೂ ನಾವು ಆಚೆಯಿಂದ ನೋಡಿದಾಗ ಇರುವಂಥ ವ್ಯಕ್ತಿಗಳು ಇಲ್ಲಿ ಬಹಳ ಸರಳತೆಯಿಂದ ನೋಡಿ, ಇವರು ಶಶಿಧರ್ ಹಡಪ್ಪಾದಂಥ ಬಹಳ ದೊಡ್ಡ ರಂಗಕರ್ಮಿ. ನೋಡಿ, ಇಲ್ಲಿ ಕ್ಯಾಶುವಲ್ ಆಗಿ ಸಿಂಪಲ್ ಆಗಿ ನಿಂತಿದ್ದಾರೆ. ಇವ್ರನ್ನೆಲ್ಲ ನೋಡಿ ನನಗೆ ತುಂಬ ಖುಷಿ ಆಯಿತು. ಸಿಜಿಕೆ ಅನ್ನೋ ಒಂದು ಹೆಸರಿಗೆ ಇಷ್ಟು ಜನ ಸೇರಿದ್ದಾರೆ. ಆಮೇಲೆ ಹಲವಾರು ಗಣ್ಯರು ಬಂದಿದ್ದಾರೆ. ನಾಗತಿಳಿ ಚಂದ್ರಶೇಖರ್ ಅವರು ಬರ್ತಾ ಇದ್ದಾರಂತೆ. ಅವ್ರೇನಾದರೂ ಬಂದರೆ ಅವರು ನಮ್ಮ ಸಿಜಿಕೆ ಬಗ್ಗೆ ಏನು ಹೇಳ್ತಾರೆ ಅಂತ ಅವ್ರ ಕೈಲಿ ಒಂದು ಬೈಟ್ ತಗೋತೀನಿ. ಕ್ರಾಂತಿ ಮೂವಿ ಬಿ ಸುರೇಶ್ ಅವರೀಗ ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳ್ದ ಬನ್ನಿ.
ಸಿಜಿಕೆ ಬಗ್ಗೆ ಮಾತಾಡೋದು ಅಂತಂದರೆ ಅದು ಸರಿಸುಮಾರು 80ರ ದಶಕದಿಂದ ಹೊಸ ಶತಮಾನ ಶುರುವಾಗುವವರೆಗಿನ ಹವ್ಯಾಸಿ ಕನ್ನಡ ರಂಗಭೂಮಿಯ ಪೂರ್ಣ ಪ್ರಮಾಣದ ಮಾತು ಇದು ಒಂದು. ಎರಡನೇದು, ಆತ ಒಬ್ಬ ಅರ್ಥಶಾಸ್ತ್ರಜ್ಞ. ಹೀಗಾಗಿ ಸಿ ಜಿ ಕೆ ಅವರು ಸಿಕ್ಕಾಗೆಲ್ಲ ನಮ್ಮ ಜೊತೆಗೆ ಮಾತಾಡ್ತಿದ್ದಿದ್ದು ಕೃಷಿ ಅರ್ಥಶಾಸ್ತ್ರವನ್ನು ಕುರಿತು, ಬಡವರ ಅರ್ಥಶಾಸ್ತ್ರವನ್ನು ಕುರಿತು. ಅವರು ಯೂನಿವರ್ಸಿಟಿಲಿ ಎಷ್ಟು ಜನ ಮಕ್ಕಳಿಗೆ ಅರ್ಥಶಾಸ್ತ್ರ ಕಲಿಸಿದ್ದಾರೋ ಅದಕ್ಕಿಂತ ಹೆಚ್ಚು ವಿಷಯವನ್ನು ನಮ್ಮಂತಹ ರಂಗಭೂಮಿ ಹುಡುಗರ ಜೊತೆಗೆ ಈ ಬಡವರ ಅರ್ಥಶಾಸ್ತ್ರವನ್ನು ಕುರಿತು ಮಾತಾಡ್ತಾ ಇದ್ದರು. ಹಾಗಾಗಿ ನಮಗೆ ನಮ್ಮ ಎದುರುಗಡೆಗೆ ಇದ್ದ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ, ಅರ್ಥಶಾಸ್ತ್ರದ ಮೂಲಕ ಅರ್ಥ ಮಾಡ್ಕೊಳ್ಳೋಕ್ಕೆ ಹಲವು ಅವಕಾಶಗಳು ಒದಗಿ ಬಂತು. ಸಿ ಜಿ ಕೆ ಆ ದೃಷ್ಟಿಯಿಂದ ನಮ್ಮೆಲ್ಲರಿಗೆ ಬಹಳ ಮುಖ್ಯವಾದ ಮೇಷ್ಟ್ರು. ಇನ್ನು ಮೂರನೆಯ ವಿಷಯ ಹೇಳಬೇಕು, ನಾವೆಲ್ಲರೂ ರಂಗಭೂಮಿ ಮಾಡ್ತಿದ್ವಿ. ಸಿ ಜಿ ಕೆ ಅವರಂತೂ ನಿರಂತರವಾಗಿ ರಂಗಭೂಮಿ ಮಾಡ್ತಿದ್ರು. ನಾನು ಎಲ್ಲೋ ಯಾವುದೋ ತಂಡಕ್ಕೆ ಒಂದು ನಾಟಕ ಮಾಡಿಸ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಾದರೆ, ನಾನು ಸಂಜೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದು ಕಾರಂತರ ಕ್ಯಾಂಟೀನಲ್ಲಿ ಕಾಫಿ ಕುಡಿತಾ ಇರುವಾಗ, ಏನೋ ಇವತ್ತೆಲ್ಲ ರಿಹರ್ಸಲ್ಲೋ ಇಂಥ ಕಡೆ ಸರ್, ಎಷ್ಟು ಜನ ಇದ್ದಾರೋ, ಯಾವ ನಾಟಕನ ಎಲ್ಲ ಕೇಳೋರು. ಕೇಳಿದ್ದಾದ ಮೇಲೆ ತಗೊಳ್ಳೋ ಅಂತ ಒಂದು 100-150 ರೂಪಾಯಿನ ಜೇಬಿಗೆ ಹಾಕ್ಬಿಟ್ಟು, ನಿನ್ನ ರಿಹರ್ಸಲಲ್ಲಿರೋ ಅಷ್ಟು ಜನಕ್ಕೆ ಕಾಫಿ ತಿಂಡಿ ಎಲ್ಲ ಕೊಡಿಸ್ಬಿಡ ಇವತ್ತು ಅಂತ ಹೇಳೋರು. ಈ ತರಹದ ಇನ್ನೊಂದು ಮುಖಾನು ಸಿ ಜಿ ಕೆ ಅವ್ರಿಗೆ. ಮತ್ತೊಬ್ಬ ನಾಟಕ ಮಾಡ್ತಿದ್ದಾನೆ ಅಂದರೆ ಅವನಿಗೆ ಬೆಂಬಲವಾಗಿ ನಿಲ್ಲೋದು, ಆ ನಾಟಕಕ್ಕೆ ಬೇಕಾದ ಸಹಾಯ ಮಾಡುವುದು, ಇದು ಇನ್ನೊಂದು ಮುಖ. ಇದಲ್ಲದೆ ಆತನ ಮತ್ತೊಂದು ಮುಖ ನಿಮಗೂ ಗೊತ್ತಿರುವಂಥದ್ದು, ಹೋರಾಟಗಾರರು, ಹಲವು ವಿಷಯಗಳಿಗಾಗಿ ಹೋರಾಟ ಮಾಡಿದವರು, ದಲಿತರ ವಿಷಯಕ್ಕಾಗಿ ಹಲವಾರು ಚಳುವಳಿಗಳನ್ನು ಮಾಡಿದಂಥವರು, ಬೀದಿ ನಾಟಕ, ಸಮುದಾಯದ ಬೀದಿ ನಾಟಕ ಏನಾಯಿತು ಎರಡೂ ಸಲ ಆಗುವುದಕ್ಕೆ ಪ್ರಧಾನವಾದ ಆರ್ಗನೈಸಿಂಗ್ ಕಮಿಟಿಯಲ್ಲಿ ಇದ್ದವರು, ಅದು ಯಶಸ್ವಿ ಆಗೋದಕ್ಕೆ ಕಾರಣ ಆದಂಥವರು. ಅವರು ಮಾಡಿದ ನಾಟಕಗಳ ಬಗ್ಗೆ ಭಾಳ ಜನ ಮಾತಾಡ್ತಾರೆ. ನಾನು ಇನ್ನೊಬ್ಬ ಅದೇ ತರಹದ ಕೆಲಸವನ್ನು ಮಾಡೋ ಬದಲಿಗೆ ಅವರ ಈ ನಾಲ್ಕು ಮುಖವನ್ನು ನಿಮಗೆ ಹೇಳಿದ್ದೇನೆ. ಬಿಚ್ಚಿಟ್ರೆ ಇನ್ನೊಂದು ಐದಾರು ಮುಖಗಳಿದೆ. ಹಾಗಾಗಿ ಸಿ ಜಿ ಕೆ ಅವರನ್ನು ಒಂದು ಮುಖ ಅಂತ ಅನ್ನಬಾರ್ದು, ದಶಮುಖ ಅಂತ ಅನ್ನಬಹುದು. ಅಷ್ಟೊಂದು ಮುಖಗಳು ಸಿ ಜಿ ಕೆ ಅವ್ರಿಗಿತ್ತು. ಅವರ ಪ್ರೀತಿಯ ಕಾರಣಕ್ಕಾಗಿ ನಾವೆಲ್ಲರೂ ಇನ್ನೂ ರಂಗಭೂಮಿಯ ಜೊತೆಗೆ ಅದೇ ರೀತಿಯ ತಾದಾತ್ಮ್ಯವನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮೆಲ್ಲ ತಾದಾತ್ಮ್ಯಕ್ಕೆ, ನಮ್ಮ ಪ್ರೀತಿಗೆ ಸಿ ಜಿ ಕೆ ಕಾರಣ ಅಂತ ಹೇಳೋಕ್ಕೆ ನನಗೆ ತುಂಬ ಸಂತೋಷ ಆಗುತ್ತೆ. ಸಿ ಜಿ ಕೆ ನಮ್ಮನ್ನು ಅಗಲಿ 19 ವರ್ಷಗಳಾದರೂ ಇವತ್ತಿಗೂ ನಾವು ಸಿ ಜಿ ಕೆ ಅವರನ್ನು ಅದೇ ಗುರುಸ್ಥಾನದಲ್ಲಿಟ್ಟು ನೋಡ್ತಾ ಇದ್ದೀವಿ ಅಂತಂದರೆ ಅವರ ಕಾಣಿಕೆ ಎಷ್ಟು ದೊಡ್ಡದು ಅಂತ ಎಲ್ರಿಗೂ ಅರ್ಥವಾಗ್ತದೆ ಅಂತ ಭಾವಿಸ್ತೇನೆ. ನಮಸ್ಕಾರ.
ನಮಸ್ಕಾರ.
ರಂಗಚಂದಿರ ಆಯೋಜಿಸಿರತಕ್ಕಂಥ ಒಡನಾಡಿ ಬಂಧು ಸಿಜಿಕೆ 75 ಮಾಸದ ನೆನಪು ಸರಣಿ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ರಂಗಾಸಕ್ತರಿಗೆ, ಸಿಜಿಕೆ ಅಭಿಮಾನಿಗಳಿಗೆ ಹಾಗೂ ಸಮಸ್ತ ರಂಗತಂಡಗಳಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇವೆ. ತಮಗೆ ಸ್ವಾಗತ, ಸುಸ್ವಾಗತ. ಇದೀಗ ಕಾರ್ಯಕ್ರಮದ ಆರಂಭದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ತಂಡಗಳಲ್ಲಿ ಒಂದಾದಂತಹ ಸಂಚಯ ತಂಡವು ರಂಗಗೀತೆಗಳ ಕಾರ್ಯಕ್ರಮವನ್ನು ಈ ದಿನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಆ ಸಂಚಯ ತಂಡದ ಎಲ್ಲ ಸದಸ್ಯ ಬಂಧುಗಳಿಗೆ ತಮ್ಮೆಲ್ಲರ ಪ್ರೀತಿಪೂರ್ವಕವಾದಂಥ ಚಪ್ಪಾಳೆಯ ಮೂಲಕ ಉತ್ತೇಜನವನ್ನು ಕೊಡುತ್ತಾ ಇದೀಗ ರಂಗಗೀತೆಗಳ ಕಾರ್ಯಕ್ರಮವನ್ನು ಆರಂಭಗೊಳಿಸೋಣ. ತದನಂತರದಲ್ಲಿ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭ ಆಗುತ್ತದೆ.
ಮಾಯಾದು ಮನದ ಭಾರ ತಗದಾಂಗ ಎಲ್ಲ ದ್ವಾರ ಏನ ಏನಿದು ಎಂಥ ಬೆರಗ ಎಂಥ ಬೆರಗ. ಭಾರ ಭಾರ ಏನ ಏನಿದು ಹಗಲಾದ ಇರುಳಾಗಿ ಇರುಳಾದ ಹಗಲಾಗಿ ಭೂಮೆಲ್ಲ ಮುಗಿಲಿ ಮುಗಿಲಾಗಿ ಮುಗಿಲಾಗಿ ಮುಗಿಲಾಗಿ. ಹೊಳೆದಾವೋ ನಕ್ಷತ್ರ ಸುಳಿದಾವೋ ಆ ಚಿತ್ರ ಅಳತಿ ಮೀರಿ ತೋರಿ ಮಿಗಿಲಾಗಿ ಮಿಗಿಲಾಗಿ ಮಿಗಿಲಾಗಿ. ಏನ ಏನಿದು ಎಂಥ ಬೆಳಗ, ಏನ ಏನಿದು ಎಂಥ ಬೆಳಗ.
ಜೋರಾಗಿ ಮಳೆ ಸುರಿದು ಹನಿ ಹನಿಯು ಮುತ್ತಾಗಿ, ಜೋರಾಗಿ ಮಳೆ ಸುರಿದು ಹನಿ ಹನಿಯು ಮುತ್ತಾಗಿ, ಮುತ್ತಿನ ಮಂಟಪದಿ ರವಿಯ ಮೂರ್ತಿ, ರವಿಯ ಮೂರ್ತಿ, ರವಿಯ ಮೂರ್ತಿ. ಭಾರತ ಸುಕುಮಾರ ಹೂಬಾಣ ಹೊಡೆದಾನು, ಸುರಲೋಕವು ಸುರಗೋ ಮನದ ಪೂರ್ತಿ, ಮನದ ಪೂರ್ತಿ, ಮನದ ಪೂರ್ತಿ. ಏನ ಏನಿದು ಎಂಥ ಬೆರಗ, ಏನ ಏನಿದು ಎಂಥ ಬೆರಗ, ಮಾಯಾದ ಮನದ ಭಾರ, ತೆರೆದಾಗಳೆಲ್ಲ ದ್ವಾರ, ಏನ ಏನಿದು ಎಂಥ ಬೆರಗ.
ನಾಗಮಂಡಲ ನಾಟಕದ್ದು ಸಾಂಗು ಮಾಯಾದ ಮನದ ಭಾರ ನನಗಂತೂ ತುಂಬ ಫೇವ್ರೇಟ್ ಆದಂಥ ಸಾಂಗ್ ಇದು. ಅದಕ್ಕೆ ಈ ಸಾಂಗನ್ನ ಪೂರ್ತಿ ರೆಕಾರ್ಡ್ ಮಾಡಾಕಿದೆ. ತಾವೆಲ್ಲರೂ ಈ ಸಾಂಗ್ನ ಕೇಳಿ ತುಂಬ ಖುಷಿಯಾಗುತ್ತೆ. ಒಂಥರ ನಮ್ಮ ಮನದಲ್ಲಿರುವಂಥ ಮಾಯದ ಮನದ ಭಾರ ಹಾರೋದಂಗಾಗುತ್ತೆ. ಸಿ ಜಿ ಕೆ ಅವರ ಹೆಸರಿನಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇರೋದು ನನಗೆ ಇವತ್ತು ಸಿ ಜಿ ಕೆ ಅವ್ರ ಬಗ್ಗೆ ತಿಳ್ಕೊಂಡು ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರು ಸಿ ಜಿ ಕೆ ಅವರು ಮಾಡಿರತಕ್ಕಂಥ ಕೆಲಸಗಳನ್ನ ಹೇಳ್ತಾ ಇದ್ರೆ ನನ್ನ ಮನಸ್ಸಿನಲ್ಲಿ ಹಾಲು ಉಕ್ತಾಗ ಆಗ್ತಾ ಇದೆ. ಅವರು ರಂಗಭೂಮಿಗೆ ಸಲ್ಲಿಸಿರ್ತಕ್ಕಂತಹ ಸೇವೆ ಮತ್ತು ಅವರು ಹುಟ್ಟಾಕಿರ್ತಕ್ಕಂತಹ ರಂಗಕರ್ಮಿಗಳು ಈಗ ಪ್ರತಿಯೊಬ್ಬರು ಕೂಡ ಅವ್ರನ್ನ ಒಳ್ಳೆ ದೇವ್ರ ಥರ ಪೂಜಿಸ್ತಾ ಇದ್ದಾರೆ. ನನಗೆ ರಂಗಭೂಮಿ ಅಂದರೆ ಗೊತ್ತಿತ್ತು, ಸಿ ಜಿ ಕೆ ಅಂದರೆ ಗೊತ್ತಿತ್ತು, ಅವರು ಸಾಣೆಹಳ್ಳಿಲಿ ಒಂದು ರಂಗ ಸಂಸ್ಥೆನ ಕಟ್ಟಿದ್ದಾರೆ ಅಂತ ಗೊತ್ತಿತ್ತು. ಆದರೆ ಇಲ್ಲಿಗೆ ಬಂದ ಮೇಲೆ ಈ ಒಂದು ವಾತಾವರಣದಲ್ಲಿ ಸಿ ಜಿ ಕೆ ಸರ್ ಬಗ್ಗೆ ಹೇಳ್ತಾ ಇರೋದನ್ನ ಕೇಳಿ ಅವರೊಬ್ಬರು ದೈವ ಪುರುಷರೇ ಅಂತ ಅನ್ನಿಸ್ಬಿಡ್ತು ನನಗಂತೂ. ಒಡಲಾಳ ಅನ್ನೋ ಒಂದು ನಾಟಕನ ಸಿ ಜಿ ಕೆ ಅವರು ಮಾಡಿ ಉಮಾಶ್ರೀ ಮೇಡಮ್ ಅವ್ರಿಗೆ ರಂಗಭೂಮಿಯಲ್ಲಿ ಒಂದು ಜೀವಂತಿಕ ಕಳೆಯನ್ನು ಕೊಟ್ರಂತೆ. ಇಂಥ ಸಿ ಜಿ ಕೆ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ನಾವು ಬೆಳಿಬೇಕು ಮುಂದೆ ರಂಗಭೂಮಿಲಿ ಅಂತ ಅನ್ನಿಸ್ತಾ ಇದೆ ನನಗಂತೂ. ಪ್ರತಿಯೊಬ್ಬರು ಕೂಡ ಅವರ ಶಿಷ್ಯಂದ್ರುಗಳು ಇಲ್ಲಿ ಏನು ಈಗ ಒಂದು ಹಬ್ಬ ಮಾಡ್ತಾ ಇದ್ದಾರೆ, ಇದು ಪ್ರತಿ ವರ್ಷಗಳು ತುಂಬ ಚೆನ್ನಾಗಾಗಲಿ. ಈಗ ಸಿ ಜಿ ಕೆ ಹೆಸರಲ್ಲಿ ರಂಗಗೌರವ ಸಲ್ಲಿಸ್ತಿರುವಂತಹ ಈ ರಂಗಚಂದಿರ ಅನ್ನೋ ತಂಡಕ್ಕೆ ಒಳ್ಳೆಯದಾಗಲಿ. ಇದೇ ರೀತಿ ಸಿಜಿಕೆ ಹೆಸರಿನಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರಲಿ. ಸಿಜಿಕೆ ಅನ್ನೋದು ಶಾಶ್ವತವಾಗಿ ಉಳಿಲಿ. ಈ ಸಿಜಿಕೆ ನಮ್ಮವರು, ಸಿಜಿಕೆ ನಮ್ಮಂಥ ಎಷ್ಟೋ ಜನಕ್ಕೆ ಮತ್ತು ರಂಗಭೂಮಿಗೆ ಬರಬೇಕು ಅಂತಿರೋರಿಗೆ ಮಾದರಿಯಾಗಲಿ. ಸಿಜಿಕೆ ಅವ್ರ ಪರಂಪರೆಯನ್ನು ಎಲ್ಲರೂ ಉಳಿಸ್ಕೊಂಡು ಹೋಗೋಣ. ಓಕೆ,
ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much. Bye.